ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಶ್ರೀ ಸಾವಿತ್ರಿ ಸರಸ್ವತಿ ಶ್ರೀ ಭೂ ದುರ್ಗಾ ಶ್ರೀರಮಣ ಭೂರಮಣ ದುರ್ಗಾರಮಣ ಇಂದ್ರಾರಮಣ.
ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಕೃಷ್ಣ ಅಂಗಾರಕ ಚತುರ್ದಶಿ. ಇವತ್ತು ಸುವರ್ಣಮುಖಿಲಿ ನಾನು ಇದ್ದೀನಿ, ಗೊತ್ತಾಯ್ತಾ? ಅರವತ್ತೊಂದು ಸಾವಿರದ ಕೃಷ್ಣನ ಭಕ್ತರ ಪರವಾಗಿ ಇಲ್ಲಿ ನಾನು ಮುಳುಗಿದ್ದೀನಿ.
ನಿಮ್ಗೆ ಹಾಕ್ಲೆ? ನಿಮ್ಗೆ ಹಾಕ್ತೇನೆ ಬರ್ರಿ. ತಂದು ನೀವು ಅಂದ್ಬಿಡ್ರಿ ಮಂತ್ರ.
ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಕೂಡ ಪಾಪ ಪರಿಹಾರ ಆಗ್ಲಿ ಅಂತ ನೋಡಿ ನಾನು ಮುಳುಗ್ತಾ ಇದ್ದೀನಿ.
ಮಾಯಾ ಸರಸ್ವತಿ ಲಕ್ಷ್ಮಿ ಶ್ರೀ ಸುವರ್ಣಮುಖಿ ಗಂಗಾ ಭಾಗೀರಥಿ ದೇವಿ ತುಂಗಾಭದ್ರಾಯಿನಿ.
ನೀವು ಕೂಡ ಸುವರ್ಣ ನದಿಲಿ ಮುಳುಗ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ಪುಣ್ಯ ಸಂಪಾದನೆ ಮಾಡ್ಕೊಳ್ಳಿ.
ಎಲ್ಲರಿಗೆ ಹಾಕ್ಲೆ?
ಎಲ್ಲರೂ ನೋಡ್ತಾ ಇರಿ.
ತೀರ್ಥಾಯಿನಿ
ಈ ತರ ಪೂರ್ಣನು ಗಂಗಾದೇವಿ ಸ್ತೋತ್ರ ಹೇಳ್ಕೊಂಡು ಇಲ್ಲಿ ಗಂಗಾದೇವಿ ಬಂದಿರ್ತಾಳೆ.
ಬರ್ರಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಇದು ಸುವರ್ಣಮುಖಿ ನದಿ, ಗೊತ್ತಾಯ್ತಾ? ನಿಮ್ಮೆಲ್ಲರ ಪರವಾಗಿ ನಾನು ಮುಳುಗ್ತಾ ಇದ್ದೀನಿ ನೋಡಿ.
ತಲೆಗೆ ಹಾಕ್ಲೇನು?
ಮಾಘಸ್ನಾನ ನಕ್ಷತ್ರ ಇರೋ ಕಾಲಕ್ಕೆ ಮಾಡಬೇಕು ಅಂತ ನಿಮ್ಗೆಲ್ಲ ಗೊತ್ತಿದೆ.
ಅವರು ವಿಡಿಯೋ ಮಾಡ್ಲಿಕತ್ತಾರ.
ನೀವೆಲ್ಲ ತುಂಬಾ ಪುಣ್ಯ ಮಾಡಿದ್ದೀರಾ. ಇಂಥ ಸುವರ್ಣಮುಖಿಲಿ ನೀವೆಲ್ಲಾನು ಮುಳುಗ್ತಾ ಇದ್ದೀರಾ. ನಿಮ್ಮೆಲ್ಲರ ಪಾಪನು ಪರಿಹಾರ ಆಗ್ಲಿ ಅಂತ ನಾನು ಕೃಷ್ಣನಲ್ಲಿ ಬೇಡ್ಕೊಂಡು ಆರು ಸತಿ ಮುಳುಗ್ಬೇಕಂತೆ. ಈಗಾಗ್ಲೇ ಮೂರ್ ಸತಿ ಮುಳುಗಿದ್ದೀನಿ. ಇನ್ ಮೂರ್ ಸತಿ ನಿಮ್ಗೆಲ್ರ ಪರವಾಗಿ ನಾನು ಮುಳುಗ್ತಾ ಇದ್ದೀನಿ.
ನೋಡ್ರಿ, ನೀವು ಒಂದ್ಸಲ ಹಾಕ್ತಾರೆ. ಹಾಕ್.
ಆ ನೀವು ಕೂಡ ಮುಳುಗಿ, ನಾನು ಮುಳುಗ್ತೀನಿ.
ಏ ಅತ್ತ ಕಡೆ ಮುಖ ಮಾಡ್ಯಾರ ನೀವು.
ಅಲ್ಲ, ವಿಡಿಯೋದಾಗ ಬರ್ಬೇಕಲ್ಲ ಅದಕ್ಕೆ.
ಬಂತಪ್ಪ ಮೂರ್ ಸಲ.
ಆಮೇಲೆ ಹೇಳ್ರಿ ನಂದಿನಿ ನನ್ನಿ ಅವೆಲ್ಲ.
ಹ ನಂದಿನಿ ನಳಿನಿ
ಆ ಇವಾಗ ಸ್ನಾನ ಮಾಡ್ಬೇಕಾರೆ ಮೈ ತೊಳ್ಕೊಬೇಕಲ್ವಾ?
ಏನ್ರಿ?
ಮೈ ತೊಳ್ಕೊಬೇಕಾರೆ ಒಂದು ಸ್ತೋತ್ರ ಇದೆ, ಅದು ಜ್ಞಾನನಿಧಿ ಭಂಡಾರ.
ಏ ಅನ್ಬೇಡ್ರಿ.
ಇವತ್ತು ಇವತ್ತು ಸುವರ್ಣ ನದಿ ಸ್ನಾನದಲ್ಲಿ ಇವರು ಜ್ಞಾನನಿಧಿ ಭಂಡಾರ.
ಇರ್ಲ.
ಈ ದೇವಿಗೆ ಇವಾಗ ಸ್ತೋತ್ರ ಹೇಳ್ತಾರೆ, ಎಲ್ರು ಕೇಳಿಸ್ಕೊಳ್ಳಿ, ಕೈ ಮುಕ್ಕೊಂಡು ಹೇಳಿ.
ಹ್ಮ್. ನಂದಿನಿ ನಲನಿ ಮಾಲತಿ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪದಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿಜಗದೇಶ್ವರಿ ದ್ವಾದಶೈತಾನಿ ಯತ್ರ ಯತ್ರ ಜಲಾಶಯೇ ಸ್ನಾನಕಾಲೆ ಪಠೆ ನಿತ್ಯಂ ತತ್ರ ತತ್ರ ವಸಾಮ್ಯಹಂ ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವ ಪಾಪೇಭ್ಯೋ ವಿಷ್ಣು ಲೋಕಂ ಸ ಗಚ್ಚತಿ. ತ್ರಿವಿಕ್ರಮ ವರಾಭಿನ್ನ ದ್ರವರೂಪಿ ಹರೇ ನಮಃ. ಹಲ್ಲುಜ್ಜುವಾಗ ಹರೇ ನಮಃ, ಮುಖ ತೊಳೆಯುವಾಗ ಮಾಧವಾನ್ಮ, ತಲೆಯಲ್ಲಿ ನಾರಾಯಣ ಮಾ ನಾರಾಯಣ ನಮಃ, ಎದೆಯಲ್ಲಿ ವಾಸುದೇವಾಯ ನಮಃ. ಸರ್ವತ್ರ ಶ್ರೀ ಲಕ್ಷ್ಮೀ ನಾರಸಿಂಹ ಸ್ವಾಮಿ ಗೋವಿಂದ ಗೋವಿಂದ. ಬಿಂಬರೂಪಿ ಪರಮಾತ್ಮನಿಗೆ ಅಭಿಷೇಕ. ಕುರುಕ್ಷ ತುಂಬರ ತೀರ್ಥ, ಪಾಂಡು ತೀರ್ಥ, ಚಕ್ರ ತೀರ್ಥ, ಕೋಟಿ ತೀರ್ಥ, ಸ್ವಾಮಿ ಪುಷ್ಕರಣಿ ತೀರ್ಥ, ಪಾಪನಾಶಿನಿ, ಆಕಾಶಗಂಗಾ, ಸುವರ್ಣಮುಖಿ ನದಿ, ಸೌಪರ್ಣಿ ನದಿ, ತಾಮಸಾ ನದಿ, ಬ್ರಹ್ಮಪುತ್ರ ನದಿ, ಸಿಂಧೂ ನದಿ, ವೈತರಣಿ ನದಿ, ಕಾಗಿಣಿ ನದಿ, ಮಾನಸ ಸರೋವರ ನದಿ, ಬ್ರಹ್ಮಪುತ್ರ ನದಿ, ಸರ್ವ ತೀರ್ಥಾಭಿಮಾನಿಗಳಿಗೆ ಪಾದಾರವಿಂದಕ್ಕೆ ಅನಂತ ಅನಂತ ಕೋಟ್ಯಾನುಕೋಟಿ ನಮಸ್ಕಾರಗಳು. ಬಿಂಬರೂಪಿ ಪರಮಾತ್ಮನಿಗೆ ಅಭಿಷೇಕ.
ಕುರುಕ್ಷೇತ್ರ ತೀರ್ಥ, ಗಯಾ ಪ್ರಯಾಗ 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 ಪುಷ್ಕರ ತೀರ್ಥ, ಪ್ರಭಾಸ ಕ್ಷೇತ್ರ, ಸರ್ವ ತೀರ್ಥಾಭಿಮಾನಿಗಳಿಗೆ ಅನಂತ ಅನಂತ ಕೋಟ್ಯಾನುಕೋಟಿ ನಮಸ್ಕಾರಗಳು. ಬಿಂಬರೂಪಿ ಪರಮಾತ್ಮನಿಗೆ ಅಭಿಷೇಕ.
ಅಭಿಷೇಕ.
ಮತ್ತೆ ಇವಾಗೆಲ್ಲ ಕೇಳಿಸ್ಕೊಂಡ್ರಲ್ಲ, ಇದೆಲ್ಲ ಕೇಳಿಸ್ಕೊಂಡು ಮುಳುಗಿ. ಮತ್ತೆ ಇನ್ನೊಂದು ವಿಶೇಷವಾದ ನಾನು ವಿಷಯ ಹೇಳ್ತೀನಿ. ಎಲ್ಲರೂ ಪ್ರಯಾಗರಾಜ್ಗೆ ಹೋಗಿ ಮುಳುಗ್ಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇದೆ ಅಲ್ವಾ? ಯಾರಿಗೂ ಆಗ್ತಾ ಇಲ್ಲ ಅಲ್ವಾ? ಇದೇ ಸುವರ್ಣಮುಖಿಲೇ ಕೂಡ ಇದೇ ಪ್ರಯಾಗರಾಜ್ ಅಂತ ಜೈ ಅಂತ ಹೇಳಿ, ಜೈ ಶ್ರೀರಾಮ ಅಂತ ಹೇಳಿ ಇದ್ರಲ್ಲೇ ಮುಳುಗ್ಬಿಡಿ, ಸರಿನಾ? ಮುಳುಗಿದ್ರೆ ಪ್ರಯಾಗರಾಜಲ್ಲಿ ಮುಳುಗಿದಷ್ಟು ಪುಣ್ಯ ಬರುತ್ತೆ, ಸರಿನಾ?
ಮುಳುಗಿ
ಇವಾಗ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಮುಳುಗಿ ಆಮೇಲೆ ವಾದಿರಾಜರ ಅವತಾರ ಮಾಡಿದ ಜಾಗ ನೋಡ್ಕೊಂಡು ಬರೋಣ, ಬರ್ತೀರಾ? ಇವಾಗ ಎಲ್ಲರೂ ಮುಳುಗಿ ರೆಡಿ?
ಅದು ಇದು ಸುವರ್ಣಮುಖಿ ನದಿ ಸ್ನಾನ.
ಬರ್ರಿ, ಕೈ ಹಿಡ್ಕೊರಿ ಒಬ್ರಿಗೊಬ್ರು. ಗಂಗೆ ಚ ಯಮುನೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ನಿಮಗೆ ಗೊತ್ತಲ್ವಾ, ಈ ಸುವರ್ಣಮುಖಿಲಿ ಮುಳುಗಿದ್ರೆ ನಮ್ಮ ಪಾಪ ಎಲ್ಲನೂ ಕಟಕಟ ಅಂತ ಶಬ್ದ ಬರುತ್ತೆ ಅಂತ.
ಪಾಪಗಳೆಲ್ಲ ಪರಿಹಾರ ಆಗ್ತವೆ.
ಅದು ಗೊತ್ತಿಲ್ಲ, ಬಂದಿದ್ಯೋ ಇಲ್ಲೋ ಗೊತ್ತಿಲ್ಲ, ಕೃಷ್ಣನಿಗೆ ಅರ್ಪಿತ ಆಗ್ಲಿ.
ದೇವರಿಗೆ ಗೊತ್ತು, ಕೃಷ್ಣನಿಗೆ ಅರ್ಪಿತ ಮುಳುಗಿದ್ದೇವೆ.
ನಾವಂತೂ ಮುಳುಗಿದೀವಿ, ನಮ್ಮ ಪಾಪ ಪರಿಹಾರ ಆಗಿದೆ ಅಂತ ಅನ್ಕೋತೀವಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ
ಹರೇ ಶ್ರೀನಿವಾಸ ತಂದೆ
ನೀನು
ಶ್ರೀನಿವಾಸ, ಹರೇ.
ದಯಾನಿಧೇ ದಯಾನಿಧೇ.
ಮೊಬೈಲ್ ಇಟ್ಕೊಂಡು ಹಂಗೆ ಹಂಗೆ ಅಂತ ಇದ್ರೆ ಅದು ಹಂಗೆ ಹಂಗೆ ಅನ್ನತ್ತೆ. ಹಿಂಗೆ ನೋಡ್ತಾ ಇರ್ಬೇಕು, ನೀಟಾಗಿ ತೆಗಿಬೇಕು. ಅಲ್ಲಾಡ್ತಾ ಇದೆಯಾ?
ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ.
ಹಾ ಸರಿ, ಪಾಸ್ ಮಾಡಿ ಅಲ್ಲಿ ಇಟ್ಬಿಡಿ ಮೇಲೆ. ಶ್ರೀನಿವಾಸ, ನಾನೊಂದು ವಿಷಯ ಹೇಳ್ತಾ ಇದ್ದೀನಿ. ಯಜಮಾನ್ರು ಪಾಪ ಅನಾನುಕೂಲದಿಂದ ಬರಕ್ಕಾಗಲ್ಲ ಅಲ್ವಾ?
ಮಾತಾಡ್ಬೇಡ, ಮಾತಾಡ್ಬೇಡ.
ಆವಾಗ ನೀವೇನ್ ಬೇಜಾರು ಮಾಡ್ಕೋಬೇಡಿ, ಅವ್ರಿಗೇನೋ ಪಾಪ ತೊಂದರೆ ಇರುತ್ತೆ.
ನಾನು ಪಜ್ಜೆ
ಆದ್ರೆ ಅವ್ರ ಪರವಾಗಿ ನೀವು ಕೂಡ ಅವ್ರಿಗೂ ಪುಣ್ಯ ಬರ್ಲಿ ಅಂತ ಏನ್ ಮಾಡ್ಬೇಕು ಗೊತ್ತಾ? ಅವರು ಉಪಯೋಗಿಸ್ತಿರ್ತಾರಲ್ಲ ಮಡಿ ಪಂಚೆ ಅಂತಾರೆ, ನಿಮ್ಗೆಲ್ಲ ಗೊತ್ತಿರುತ್ತೆ.
ತರಬೇಕಾಗಿರ್ತದೆ.
ಆ ಮಡಿ ಪಂಚೆನ ಬ್ಲೌಸು ನೋಡಿ, ನಿಮಗೆ ನಾನು ಹೇಳಿದ್ದೀನಿ, ನಿಮಗೆ ಗೊತ್ತಿದೆ, ತಪ್ಪು ತಿಳ್ಕೊಬೇಡಿ, ಮತ್ತೆ ಮತ್ತೆ ಹೇಳ್ತಾರಂತ. ಸೆರಗು ಹೊದ್ಕೊಂಡು ಆ ಸೆರಗ್ ತುದಿಗೆ ಬ್ಲೌಸ್ ಬಿಚ್ಚಿ ಕಟ್ಕೊಂಡು, ಗೊತ್ತಾಯ್ತಾ? ಯಜಮಾನ್ರು ಉಪಯೋಗಿಸಿರೋ ಮಡಪಂಚೆನ ನಾವು ಮೇಲೊದ್ಗೆ ಹಾಕೊಂಡು ನೀಟಾಗಿ ಪಿನ್ ಮಾಡ್ಕೊಳ್ಳಿ, ಕವರ್ ಮಾಡ್ಕೊಳ್ಳಿ, ಹಾಕೊಂಡು ಇದನ್ನ ಮುಳುಗಿದ್ರೆ ದಂಪತಿಗಳು ಸಂಕಲ್ಪ ಸಮೇತ ಮುಳುಗಿದ್ದು ಪುಣ್ಯ ಬರುತ್ತೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಯಾರು ಯಾರನ್ನು ದಯವಿಟ್ಟು ಕೇರ್ಲೆಸ್ ಮಾಡಬೇಡಿ. ಯಜಮಾನ್ರು ಬಂದ್ರೆ ಓಕೆ, ಬರ್ಲಿಲ್ವಾ ಬೇಜಾರು ಮಾಡ್ಕೋಬೇಡಿ. ನೀವು ಬಂದು ಅವ್ರಿಗೆ ಒಳ್ಳೇದಾಗ್ಲಿ, ಅವರು ಬರೋಂಗ್ ಮಾಡ್ಲಿ ಅಂತ ಮಾಡಿ. ಆಮೇಲೆ ಇನ್ನೊಂದು, ತಲೆ ಬಿಚ್ಕೊಂಡು ಮಾಡ್ಕೋಬೇಡಿ, ತುದಿ ಗಂಟು ಹಾಕೋಬೇಕು ಯಾವಾಗಲೂ ಅಷ್ಟೇನೆ. ಆಮೇಲೆ ಮುತ್ತೈದೆಯವರು ತಣ್ಣೀರಲ್ಲಿ ಸ್ಟ್ರೈಟ್ ಮುಳುಗಬಾರ್ದು, ಒಂಚೂರು ಕೊಬ್ಬರಿನೇ ಹಚ್ಕೊಂಡು ಮುಳುಗ್ಬೇಕು. ಕುಂಕುಮ ಹಚ್ಕೊಂಡು ಅನುಸಂಧಾನ, ಹಳದಿ ಹಳದಿ ದರಿದ್ರನಾಶಿನಿ, ಸಂಪತ್ತು ಹಳದಿ, ಸೌಭಾಗ್ಯ ಹಳದಿ, ಬೆಟ್ಟದಷ್ಟು ಮುತ್ತೈದೆತನ ಕೊಟ್ಟು ಕಾಪಾಡಮ್ಮ ಅಂತ ಹೇಳಿ ಅರ್ಶಿನ ಹಚ್ಕೊಂಡು ಅನುಸಂಧಾನ ಮಾಡ್ಕೊಂಡು ಕುಂಕುಮನ ಹಚ್ಕೊಂಡಿದ್ದೀನಿ. ಲಕ್ಷ್ಮೀ ಸನ್ನಿಧಾನ ಬಂತು,
ಕುಂಕುಮ ಹಚ್ಚು ಮುಂದೆ ಜಯ ಮಾಯಾ ಕೃತಿ ಶಾಂತಿ ಇಂದ್ರ ಭಾರ್ಗವಿ ನಾರಾಯಣಿ ಜಗಜ್ಜನನಿ ಜಾನಕಿ ವೇದಾಭಿಮಾನಿ ವಾಗಾಭಿಮಾನಿ ಯತ್ರ ಗಾಯತ್ರಿ ಸಾವಿತ್ರಿ ಸರಸ್ವತಿ ಶ್ರೀ ಭೂ ದುರ್ಗಾ ಶ್ರೀರಮಣ ಭೂರಮಣ ದುರ್ಗಾ ರಮಣ ಇಂದ್ರಾರಮಣ ಗೋವಿಂದ ಗೋವಿಂದ ಮಹಂಕರ್ತ ಹರಿಕರ್ತ.
ಹಚ್ಚುವ ಬಂದೆ. ಜಯ ಮಯ ಕೃತಿ ಶಾಂತಿ ಇಂದ್ರ ಭಾರ್ಗವಿ ನಾರಾಯಣಿ ಗಾಯತ್ರಿ ಸಾವಿತ್ರಿ ಸರಸ್ವತಿ ಭೂ ದುರ್ಗಾ ಮೂರಮಣ ಗೋವಿಂದ ಕರ್ತ.
ಆ ಕುಕ್ಮುತ್ತಾರೆ ಕುಕ್ಮುತ್ತಾರೆ ಅಲ್ಲಿ ಮೇಲೆ ಇಟ್ಟ ನೋಡ್ರಿ ಕುಂಕುಮದ್ದು.
ಕೇಳಿಸ್ತಾ? ಇದೆಲ್ಲನೂ ಕೂಡ ಇದನ್ನೆಲ್ಲ ಹೇಳ್ಕೊಂಡು ನೀವು ಮುಳುಗ್ಬೇಕು.
ನೀರೊಳಗೆ ಕೂತ್ಕೊಂಡು
ಮತ್ತೆ ಮುಂದಿನ ವಿಷಯ ಏನು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಆಯ್ತು.
ನೋಡಿ, ತುಂಬ ಜನ ಬರ್ತಾ ಇದ್ದಾರೆ. ಬಂದು ತನ್ನ ಪಾಪ ಎಲ್ಲನೂ ಕೂಡ ಕಳ್ಕೊಳ್ಬೇಕು ಅಂದ್ಕೊಂಡು ಪಾಪ ಎಷ್ಟೆಷ್ಟು ದೂರದಿಂದ ಎಲ್ಲರೂ ಬರ್ ಬರ್ತಾ ಇದ್ದಾರೆ ಮತ್ತು ಬಂದು ಸ್ನಾನ ಮಾಡ್ತಾ ಇದ್ದಾರೆ ಸುವರ್ಣಮುಖಿಲಿ.
ಗಂಡಸರೆಲ್ಲ ಒಂದು ಆಚಮನೆ ಮಾಡಿಕೊಳ್ಳಿ ನೀರಿನಲ್ಲಿ. ಗಂಡಸರೆಲ್ಲ ಆಚಮನೆ ಮಾಡಿಕೊಳ್ಳಿ. ಪೂರ್ವಕ್ಕೆ ಮುಖ ಮಾಡಿಕೊಳ್ಳಿ. ಪೂರ್ವಕ್ಕೆ
ನೀವು ಕೂಡ ಖಂಡಿತವಾಗಲೂ ಕೃಷ್ಣ ಪಕ್ಷ ಅಂಗಾರಕ ಚತುರ್ದಶಿ ಯಾವತ್ತು ಬರುತ್ತೆ ಅಂತ ನೆನಪಲ್ಲಿ ಇಟ್ಕೊಂಡು ಮರೀದಂಗೆ ಎರಡು ದಿನ ಮುಂಚೆ ಉಡುಪಿಗೆ ಬಂದು ಉಡುಪಿಯಿಂದ ಪುತ್ತಿಗೆ ಅನ್ನೋ ಊರಿಗೆ ಬಂದರೆ ತುಂಬ ಚೆನ್ನಾಗಿದೆ.
ಆಚಮನೆ ಮಾಡಿಕೊಳ್ಳಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ವಿಷ್ಣು ಮಧುಸೂದನಾಯ ತ್ರಿವಿಕ್ರಮಾಯ ವಾಮನಾಯ ಶ್ರೀಕೇಶವ ಪದ್ಮನಾಭ ದಾಮೋದರಾಯ ನಮಃ. ಎಲ್ಲರೂ ಆಚಮನೆ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ವಿಷ್ಣು ಮಧುಸೂದನಾಯ ತ್ರಿವಿಕ್ರಮಾಯ ವಾಮನಾಯ ಶ್ರೀಕೇಶವ ಪದ್ಮನಾಭಾಯ ದಾಮೋದರಾಯ ನಮಃ.
ಪುತ್ತಿಗೆ ಮಠ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ನೋಡಿ.
ಅತಿಕ್ರೂರ ಮಹಾಕಾಯ ಕಲ್ಪಾಂತಹರೋಪಮ ಭೈರವಾಯ ನಮಸ್ತುಭ್ಯಂ ಅನುಲೀಯಾನ್ ದಾತುಮರ್ಹಸಿ.
ಆಚಾರು ಸಂಕಲ್ಪ ಮಾಡ್ತಾ ಇದ್ದಾರೆ,
ನಂದಿನಿ ನಳಿನಿ ಸೀತಾ ಮಾಲತೀತ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪಥಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ಧನುಷೇಶ್ವರಿ ದ್ವಾದಶೈತಾನಾಮಾನಿ ಯತ್ರ ಯತ್ರ ಜಾಗೃತೆ ಸ್ನಾನಕಾಲೇ ಪಠೇ ನಿತ್ಯಂ ತತ್ರ ತತ್ರ ವಸಾಮ್ಯಹಂ ಯೋಸೌ ಸರ್ವಗತೋ ವಿಷ್ಣು ಚಿತ್ಸ್ವರೂಪೋ ನಿರಂಜನ ಸಯೇವ ದ್ರವರೂಪೇಣ ಗಂಗಾಂಬೋ ನಾತ್ರ ಸಂಶಯ.
ಕೇಳಿಸ್ಕೊಳ್ಳಿ.
ಎಲ್ಲರೂ ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿ ಮೂರು ಸರ್ತಿ ಮುಳುಗಿ.
ಕೇಳಿಸ್ಕೊಂಡ್ರೆ ನೀವು ಕೂಡ ಸುವರ್ಣಮುಖಿಲಿ ಮುಳುಗ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡ್ಕೊಳ್ಳಿ.
ಒಂದು ಹೆಜ್ಜೆ ಮುಳುಗಿ ಮುಂದೆ ಹೋದ್ರೆ ಮುಳುಗ್ಬೋದು, ಅನುಕೂಲ ಆಗ್ತದೆ. ಮುಳುಗಿ ಹೋಗಿ ಮೂರು ಸರ್ತಿ ಮುಳುಗಿ ಎಲ್ರು ಸಹ. ಉದ್ರತಾ ಶಿವರಾಹೇಣ ಒಂದು ಹೆಜ್ಜೆ ಮುಂದೆ ಹೋಗಿ ಕೂತ್ಕೊಳ್ಳ. ಕೃಷ್ಣೇನ ಶತಬಾಹುನ ನಮ್ಟ್ರಾಗ್ರೆ ಲೀಲಾದೇವಿ ಮೃತ್ತಿಗೆ ಹಣವೇ ಪಾಪಂ ಯನ್ಮಯ ದುಷ್ಕೃತಂ ಕೃತಂ ಮೃತ್ತಿಗೆ ಬ್ರಹ್ಮಸುತಾಸಿ ಕಾಶ್ಯಪೇನಾಭಿಮಂತ್ರಿತ ಸ್ವಯ ಹತೇನ ಪಾಪೇನ ಗಚ್ಚಾಂ ಪರಮಾಂ ಗತಿ. ಇನ್ನೊಂದು ಸರ್ತಿ ಮುಳುಗಿ. ಮುಳುಗಿದ ನಂತರ ಬೊಗಸೆಯಲ್ಲಿ ನೀರು ಹಿಡ್ಕೊಂಡು ಮೂರು ಸರ್ತಿ ನಾಲ್ಕು ಸರ್ತಿ ಅರ್ಘ್ಯ ಕೊಡ್ಬೇಕು. ಬೊಗಸೆಯಿಂದ ಅರ್ಘ್ಯ ಕೊಡಿ ಎಲ್ರು ಸಹ. ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನಿ ಗ್ರಹ ಗ್ರಹ ನಮಸ್ತೆ ಋಷಿಕೇಶ ಗ್ರಹಾಣಾರ್ಘ್ಯಂ ನಮೋಸ್ತುತೆ. ಏಹಿ ಸೂರ್ಯ ಸಹಸ್ರಾಂಶೋ ತೇಜೋರಾಶು ಜಗತ್ಪತೆ ಅನುಕಂಪಯ ಮಾಂ ಭಕ್ತ್ಯ ಗ್ರಹಾಣಾರ್ಘ್ಯಂ ನಮೋಸ್ತುತೆ. ಬ್ರಹ್ಮ ಕಮಂಡಲು ಸಂಭೂತೆ ಪೂರ್ಣಚಂದ್ರ ನಿಬಾನನೆ ತ್ರೈಲೋಕ್ಯ ವಂದಿತೆ ಗಂಗೆ ಗ್ರಹಾಣಾರ್ಘ್ಯಂ ನಮೋಸ್ತುತೆ. ಬ್ರಹ್ಮಾದ್ಯೋ ದೇವತಾಯ ಶ್ರೀ ವೈಷ್ಣವ ಪತೇತಿ ಗೃಹ್ಣಂತಿ ಮಂ ವಾರಿ ಅರ್ಘ್ಯಂ ಸಮ್ಯಕ್ ಪ್ರಸೀದತ. ಆಯ್ತಲ್ಲ?
ಎಲ್ಲರೂ ಕೂಡ ಅರ್ಗೆ ಬಿಡಿ.
ಕುರುಕ್ಷೇತ್ರಾಂ ಗಯಾಂ ಗಂಗಾಂ ಪ್ರಭಾಸಂ ಪುಷ್ಕರಾಣಿ ಚ ಏತಾನಿ ಮನಸಾ ಧ್ಯಾತ್ವಾ ಅವಗಾಹ್ಯಂ ತಥೋ ಜಲೆ. ಪುನಃ ಮೂರು ಸರ್ತಿ ಮುಳುಗಿ.
ನೋಡಿ, ಎಲ್ಲ ತೀರ್ಥಕ್ಷೇತ್ರ ಸ್ಮರಣೆ ಆಗ್ತಾ ಇದೆ. ನೀವು ಕೂಡ ಮೂರು ಸತಿ ಮುಳುಗಿ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಮುಳುಗಿದ್ದೀನಿ, ಒಂಬತ್ತು ಸತಿ ಮುಳುಗಿದ್ದೀನಿ. ನಿಮ್ಮ ಪಾಪ ಎಲ್ಲ ಕೂಡ ಸುಟ್ಟೋಯ್ತು. ಈಗ ನೀವು ಪುಣ್ಯನ ಸಂಪಾದನೆ ಮಾಡ್ಕೋಬೇಕು.
ಅರಶಿನ ಕುಂಕುಮ ಮುಟ್ಟಿಸುವವರೆಲ್ಲ ನದಿಯ ದಡದ ಬದಿಗೆ ಅರಶಿನ ಕುಂಕುಮ ಮುಟ್ಟಿಸಿ ಬಾಕಿಯವರ ಮೇಲೆ ಬಂದು ಮೈ
ಹ್ಞೂ ಇವಾಗ ಅರ್ಶಿನ ಕುಂಕುಮ ಹಚ್ಚಿ ಗಂಗೆ ಪೂಜೆ ಮಾಡಿಕೊಂಡು ಬಂದು ಬಟ್ಟೆ ಹಾಕೊಳ್ಳಿ. ಹರೇ ಶ್ರೀನಿವಾಸ. ಇನ್ನೊಂದ್ಸತಿ ಸುವರ್ಣಮುಖಿ ನದಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಇನ್ನೂ ಸೂರ್ಯ ಈಗ ಹುಟ್ಲೋ ಬೇಡವಂತ ಹುಡ್ತಾ ಇದ್ದಾನೆ. ಇಂಥ ಟೈಮಲ್ಲಿ ನೀವು ಸುವರ್ಣಮುಖಿಲಿ ಎಲ್ಲರೂ ಕೂಡ ನೀವು ಮುಳುಗಿ ಸ್ನಾನ ಮಾಡಿದ್ದೀರಾ, ಖಂಡಿತವಾಗ್ಲೂ ಕೂಡ ನಿಮ್ಮ ಪಾಪ ಎಲ್ಲ ಕೂಡ ಪರಿಹಾರ ಆಗತ್ತೆ. ಕೃಷ್ಣ ಹೇಳಿದಾನೆ, ಗೊತ್ತಾಯ್ತಾ? ನೀವು ಕೂಡ ಇನ್ನೊಂದ್ಸತಿ ಇಲ್ಲಿಗೆ ಖುದ್ದಾಗೆ ಬಂದು ಸುವರ್ಣಮುಖಿಲಿ ಮುಳುಗ್ಬೇಕು, ಸರಿನಾ? ಮತ್ತೊಂದ್ಸತಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಈಗ ಎಲ್ಲಾರ್ದು ಸುವರ್ಣಮುಖಿದು ಮುಖಿಲಿ ನದಿಲಿ ಮಿಂದು ಪಾಪ ಎಲ್ಲ ಕಳ್ಕೊಂಡಿದ್ದೀರಾ, ಪುಣ್ಯ ಸಂಪಾದನೆ ಮಾಡ್ಕೊಳ್ತಾ ಇದ್ದೀರಾ. ಇನ್ನೊಮ್ಮೆ ಸುವರ್ಣಮುಖಿ ನದಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಆ ಮರದ್ದು ನೆರಳು ನದಿಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ.
ಬ್ಯಾಗ್ ಆ ಬ್ಯಾಗ್ ಇಲ್ಲ ಇಟ್ಟಿದ್ದೀರಾ?
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸುವರ್ಣಮುಖಿ ನದಿಯಲ್ಲಿ ಇನ್ನೊಮ್ಮೆ ಕೃಷ್ಣ ನನ್ನನ್ನು ಇಲ್ಲಿ ಕರೆಸಿ ಮುಳುಗಿಸಿ ನನ್ನ ಪಾಪ ಎಲ್ಲನೂ ಕೂಡ ಸುಟ್ಟೋಗ್ಲಿ ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ದೀಪ ಹಚ್ಚಿ ಗಂಗಾದೇವಿ ಪೂಜೆ ಮಾಡಿದ್ದಾರೆ. ನೀವು ಕೂಡ ಅದೆಲ್ಲನೂ ಕೂಡ ರೆಡಿಯಾಗಿ ತೊಗೊಂಬಂದು ಪೂಜೆ ಮಾಡಬೇಕು. ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ ಗೊತ್ತಾ? ತುಂಬ ಜನ ಬಂದಿದ್ದಾರೆ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇವತ್ತು ಅಮಾವಾಸ್ಯೆ, ಸಮುದ್ರ ಸ್ನಾನ ಮಾಡಬೇಕು, ಪರ್ವಕಾಲ. ನಿಮಗೆ ಸಮುದ್ರದ ಅಲೆ ಕೇಳಿಸ್ತಾ ಇದೆಯಾ? ಕಾಣಿಸೋದು ಸ್ವಲ್ಪ ಕಷ್ಟ. ನೀವು ಹಿಂದಿನ ದಿವಸ ಸುವರ್ಣಮುಖಿ ಸ್ನಾನ ಮಾಡಿ ನಿಮ್ಮ ಪಾಪಗಳನ್ನೆಲ್ಲ ಕೂಡ ಕಳ್ಕೊಂಡ್ರಿ. ಮಾರನೇ ದಿವಸ ಅಮಾವಾಸ್ಯೆ ಸಮುದ್ರ ಸ್ನಾನ ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಳ್ತಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಮುಳುಗಿ ನೋಡಿ, ಇದು ತುಂಬ ಡೇಂಜರು ಪ್ಲೇಸ್ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಅಲೆಗಳು ಕೊಂಚ ತುಂಬ ಕತ್ಲು, ಐದು ಗಂಟೆ, ತುಂಬ ಡೇಂಜರು, ಯಾರೂ ಹೋಗಬೇಡಿ, ಈ ನೀರಿಗೆ ಇಳಿಬೇಡಿ. ನೀವು ನೀವು ದೂರ ನಿಂತ್ಕೊಂಡು ಕಣ್ಣಿಂದ ನೋಡಿ ನೀವು ಹೋಗಬೇಕು. ಬೆಳಕಾದ್ಮೇಲೆ ಚೆನ್ನಾಗೆ. ಅಬ್ಬಾ, ಕಾಲ ಹತ್ರ ಎಲ್ಲ ನೋಡಿ ಇಲ್ಲಿ ಹೆಂಗಿದೆ, ತುಂಬ ಡೇಂಜರ್ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಆದರೂ ಕೃಷ್ಣ ಇದ್ದಾನಲ್ವ, ಕಾಪಾಡ್ತಾನೆ. ಹಾಗಂತ ನಾವೇನು ಮುಂದೆ ಹೋಗ್ತಿಲ್ಲ, ಚೆನ್ನಾಗೇ ನಮಗೆ ಸಮುದ್ರ ರಾಜ ಸ್ನಾನ ಮಾಡಿಸ್ತಾ ನಿಮಗೂ ಕೂಡ ಮಾಡಿಸಿದಾನೆ. ಎಲ್ಲರೂ ಕೂಡ ಭಕ್ತಿಯಿಂದ ಸಮುದ್ರ ರಾಜನಿಗೆ ನಮಸ್ಕಾರ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮಗೆ ಹೆಚ್ಚು ಪುಣ್ಯ ಬರಲಿ. ಗೊತ್ತೈತೆ, ಯಾಕೆಂದರೆ ಸುವರ್ಣಮುಖಿ ಸ್ನಾನ ಮಾಡಿದ್ದೀರಾ, ಈಗ ಅಮಾವಾಸ್ಯೆ ಪರ್ವಕಾಲದಲ್ಲಿ ಸಮುದ್ರ ಸ್ನಾನ ಮಾಡ್ತಾ ಇದ್ದೀರಾ. ಸಂಕಲ್ಪ ಹೇಳ್ಕೊಂಡು ಮಾಡಿ ನೀವು. ನಾವು ತುಂಬ ಭಾಗ್ಯವಂತರು, ಪುಣ್ಯವಂತರು. ನೋಡಿ, ನೀರು ಮುಟ್ಟಿ ಅಬ್ಬಮ್ಮ ಎಷ್ಟು ಚೆನ್ನಾಗಿದೆ. ಕೃಷ್ಣ ಕೃಷ್ಣ ಎಷ್ಟು ನಮಗೆ ಸಹಾಯ ಮಾಡ್ತಾನೆ. ಎಲ್ಲರೂ ಮುಟ್ಟಿ ನಮಸ್ಕಾರ ಮಾಡಿ ಸಮುದ್ರ ರಾಜನ, ಸಮುದ್ರ ರಾಜನಿಗೆ, ಸಮುದ್ರ ರಾಜನ ಪಾದಾರವಿಂದಕ್ಕೆ ಗೋವಿಂದ. ಬರ್ತಾ ಇದೆ ಅಲೆ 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 ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಆಹಾ ಕೃಷ್ಣ ನೋಡಿದ್ರಾ? ಅಷ್ಟೇ, ಕೃಷ್ಣ ನಂಬುದ್ರೆ ನಿಮಗೆ ತುಂಬ ತುಂಬ ಪುಣ್ಯ ಕೆಲಸಗಳೆಲ್ಲ ಮಾಡಿಸ್ತಾನೆ. ಎಲ್ಲರೂ ಮುಳುಗಿದ್ದಾಯ್ತಲ್ವಾ, ಸಾಕು. ಇನ್ನು ಹೂವಿನ ಕೆರೆಯಲ್ಲಿ ಅಲ್ಲೊಂದು ಕಲ್ಯಾಣಿ ಇದೆ, ನೋಡಿದ್ರಾ? ಅಮ್ಮಾಡೆ ಗೋವಿಂದ ಗೋವಿಂದ ಗೋವಿಂದ. ಎಲ್ರಿಗೂ ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಸಮುದ್ರ ಸ್ನಾನ ಚೆನ್ನಾಗಿ ಮಾಡಿದ್ರಲ್ವಾ? ಒಳ್ಳೆ ಪರ್ವಕಾಲ, ಅಮಾವಾಸ್ಯೆ. ಕೋಡಿ ಬೀಚ್ ಅಂತ ಇದೆ, ಅಲ್ಲಿ ಚೆನ್ನಾಗಿ ಮಾಡಿದ್ರಿ, ಭಗವಂತ ಮಾಡಿಸ್ತಾ. ಈಗ ಇಲ್ಲಿ ಹೂವಿನ ಕೆರೆಗೆ ಬಂದಿದ್ದೀವಿ. ಇಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿಲಿ ಮತ್ತೆ ಮೈ ತೊಳ್ಕೊಂಡು ಆಮೇಲೆ ನೀವು ಗುರುಮಂತ್ರ ಮಾಡ್ಕೋಬೋದು. ಎಲ್ಲರೂ ಕಲ್ಯಾಣಿಲಿ ಸಂಕಲ್ಪ ಹೇಳ್ಕೊಂಡು ಸ್ನಾನ ಮಾಡಿ. ಹರೇ ಶ್ರೀನಿವಾಸ.